Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ಸೂಪರಾಗಿರೋ ಒಂದು ಬಿರಿಯಾನಿ ಮಾಡ್ತಾಯಿದ್ದೀನಿ ನೋಡಿರಿ. ತುಂಬ ಅಂದರೆ ಅಷ್ಟೇ ರುಚಿಯಾಗಿತ್ತು ಇದು. ಬೇರೆ ಡಿಫ್ರೆಂಟ್ ಬಿರಿಯಾನಿ. ಬನ್ನಿ ಯಾವ ಥರ ಮಾಡೋದು ಅಂತ, ನಮ್ಮನೇಲಿ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಇಲ್ಲಿ ಅರ್ಧ ಕೆ ಜಿ ಚಿಕನ್ ತಗೊಂಡು ಒಂದು ಸ್ಪೂನು ಪೆಪ್ಪರ್ ಪುಡಿ ಹಾಕ್ಕೊಂಡಿದ್ದೀನಿ. ಅದು ಮಿಸ್ ಆಯಿತು, ಇದು ವಿಡಿಯೋ ಮಿಸ್ ಆಯಿತು. ಪೆಪ್ಪರ್ ಪುಡಿ ಚಿಕನ್ ಅಷ್ಟೇ ಹಾಕಿರೋದು. ಒಂದು ಸ್ಪೂನ್ ಪೆಪ್ಪರ್ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಬೇರೆ ಏನೂ ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪುಡಿ, ಚಿಕನ್ ಅಷ್ಟೇ ಅಲ್ಲಿರೋದು. ಇದಕ್ಕೆ ಒಂದು ಒಂದು ಕಪ್ಪಷ್ಟು ಮೊಸರು ಹಾಕೋತಾ ಇದ್ದೀನಿ. ಮೊಸರಲ್ಲೇ ಮಾಡೋದು ಇದು. ತುಂಬ ಅಂದರೆ ಅಷ್ಟೇ ರುಚಿಯಾಗಿತ್ತು ಬಿರಿಯಾನಿ. ಸೂಪರ್ ಸೂಪರಾಗಿತ್ತು ಬಿರಿಯಾನಿ. ನೀವೊಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಕಪ್ಪು ಮೊಸರು ಹಾಕ್ಕೊಂಡು ಇದನ್ನು ಒಂದು ಅರ್ಧ ಗಂಟೆ ನೆನೆಸಿಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬೇಕು. ಇವಾಗ ಚಿಕನ್ಗೆ ಎಷ್ಟು ಬೇಕೋ ಅಷ್ಟೇ ನಾನು ಉಪ್ಪು ಹಾಕೋದು. ರೈಸಿಗೆ ಬೇರೆ ಹಾಕ್ತೀನಿ. ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲ ಅರ್ಧ ಕೆ ಜಿ ಚಿಕನ್ ಅಷ್ಟೇ ನಾನು ತೊಗೊಂಡಿರೋದು. ಬಿರಿಯಾನಿ ಪೀಸ್ ಅಂತ ಸ್ವಲ್ಪ ದಪ್ಪ ಪೀಸ್ ಹೊಡ್ಸಿದ್ದೀನಿ. ಸ್ವಲ್ಪ ಬಿರಿಯಾನಿಗೆ ಸ್ವಲ್ಪ ದಪ್ಪ ದಪ್ಪ ಇರಬೇಕು ಪೀಸು, ಏಕೆಂದರೆ ಅನ್ನದಲ್ಲಿ ಬೆಂದೋಗುತ್ತಲ್ಲ, ಪೀಸ್ ಸಿಗೋದಿಲ್ಲ ನಾವು ತಿರ್ಬೆ ತಿನ್ನಬೇಕಾದ್ರೆ. ಸ್ವಲ್ಪ ಮೀಡಿಯಮ್ಮಾಗೆ ಸ್ವಲ್ಪ ದಪ್ಪಾಗಿರಬೇಕು ಪೀಸು. ನೋಡಿ ಅಷ್ಟಷ್ಟು ದಪ್ಪ ಇರಬೇಕು. ನೋಡಿ ಮೊಸರಲ್ಲೇ ನೆನೆಸ್ತಾ ಇದ್ದೀನಿ ಇದನ್ನು, ಬೇರೆ ಯಾವ ನೀರು ಸೇರಿಸ್ತಾ ಇಲ್ಲ ನಾನು. ಇದಕ್ಕೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನೂ ಜಾಸ್ತಿ ಬೇಕಾಗೇ ಇರೋದಿಲ್ಲ ಇದಕ್ಕೆ. ಈರು ಎರಡು ಈರುಳ್ಳಿ ತೊಗೊಂಡಿದ್ನಲ್ಲ, ಅದನ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಮಿಕ್ಸಿಗೆ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದು ಈರುಳ್ಳಿ ಫ್ರೈ ಮಾಡಿ ಬಿರಿಯಾನಿ ಮಾಡ್ತೀವಲ್ಲ ಆ ಥರ ಬಿರಿಯಾನಿ ಅಲ್ಲ, ಇದೇ ಒಂಥರ ಡಿಫ್ರೆಂಟ್ ಬಿರಿಯಾನಿ. ಇದಕ್ಕೆ ನನಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ ಈರುಳ್ಳಿನ ಮಿಕ್ಸಿಗೆ ಗ್ರೈಂಡ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಎಷ್ಟು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ ಅಂದರೆ ಹನ್ನೆರಡು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಕರೆಕ್ಟಾಗಿ ಬಂತು ಖಾರ. ಇನ್ನು ಅದಕ್ಕೆ ಚಿಲ್ಲಿ ಪೌಡ್ರು ಕೂಡ ಹಾಕ್ತೀವಲ್ಲ, ಹನ್ನೆರಡು ಹಸಿಮೆಣ್ಸಿಕಾಯಿ ಹಾಕಿದೆ, ಕರೆಕ್ಟಾಗಿ ಬಂತು. ನೀವು ಖಾರ ನೋಡಿ ಹಾಕ್ಕೊಳ್ಳಿ. ಇವಾಗ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಆಯಿಲ್ ಸೇರಿಸ್ತಾ ಇದ್ದೀನಿ. ಬಿರಿಯಾನಿಗೆ ಎಷ್ಟು ಬೇಕು ಆಯಿಲು ಅಷ್ಟು ನಾವು ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ, ಕಡಿಮೆ. ನಾನು ಒಂದು ಒಂದು ಐದಾರು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸೋಂಪು, ಅಷ್ಟು ಮ ಬಿರಿಯಾನಿ ಮಸಾಲೆ, ಯಾವ ಮಾಮೂಲಿ ಬಿರಿಯಾನಿ ನಾವು ಮಸಾಲೆ ಸೇರಿಸ್ತೀವಲ್ಲ ಆ ಮಸಾಲೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಿಡಿಬೇಕು ಏಲಕ್ಕಿ ಕಾಯಿ ಎಲ್ಲ. ಇವಾಗ ಈರುಳ್ಳಿ ಪೇಸ್ಟ್ ಮಾಡಿದ್ವಲ್ಲ, ಈರುಳ್ಳಿ ಹಸಿಮೆಣ್ಸಿಕಾಯಿ ಬೇರೆ ಏನೂ ಇಲ್ಲ ಅದರಲ್ಲಿ. ಈರುಳ್ಳಿ ಹಸಿಮೆಣ್ಸಿಕಾಯಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಒಂಥರ ಡಿಫ್ರೆಂಟ್ ಬಿರಿಯಾನಿ ಅಂತಲೇ ತಿಳ್ ಅನ್ನೋ ಅನ್ಬೋದು. ಅಷ್ಟೇ ರುಚಿಯಾಗಿತ್ತು ಬಿರಿಯಾನಿ. ಮಾಮೂಲಿ ಬಿರಿಯಾನಿ ಥರ ಇರಲಿಲ್ಲ, ಇದೇ ಒಂಥರ ಡಿಫ್ರೆಂಟಾಗಿತ್ತು.
ಇದು ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ ಅದಕ್ಕೆ. ಈರುಳ್ಳಿ ನಾವು ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನು ಅದನ್ನು ಮಾತ್ರ, ಬೇರೆ ಯಾವ ನೀರು ಸೇರಿಸ್ತಾ ಇಲ್ಲ ನಾನು. ಮಿಕ್ಸಿ ಸ್ವಲ್ಪ ತೊಳೆದ್ಬಿಟ್ಟು ಸ್ವಲ್ಪ ಹಾಕ್ತೆ, ಸುಮ್ಮನೆ ವೇಸ್ಟ್ ಆಯ್ತದಲ್ಲ ಅಂತ. ಅದು ನೀರು ಸ್ವಲ್ಪ ಇದು ಹಿಂಗ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಈರುಳ್ಳಿನ, ಹಸಿ ವಾಸನೆ ಹೋಗೋ ತನಕ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ, ಪುದೀನ, ಈರುಳ್ಳಿ ಫ್ರೈ ಆದ ತಕ್ಷಣ ಕೊತ್ತಂಬರಿ ಪುದೀನ ಸೇರಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಲಾಸ್ಟೆಲ್ಲ ಸೇರಿಸ್ತಾ ಇಲ್ಲ. ಮಾಮೂಲಿ ಬಿರಿಯಾನಿಗಾದರೆ ನಾವು ಲಾಸ್ಟಲ್ಲಿ ಸೇರಿಸ್ತೀವಲ್ವ, ಇದು ಆ ಥರ ಅಲ್ಲ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊ ಮಾಡ್ಕೊಂಡು ಇವಾಗ ಅದಕ್ಕೆ ಮಸಾಲೆ ಸೇರಿಸ್ಬೇಕು. ಇವಾಗ ಪುದೀನ, ಅದು ಪುದೀನೂ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಕಡ್ಡಿಗಳು ಸೇರಿಸ್ಬಾರ್ದು, ಬರೀ ಎಲೆ ಅಂಥದ್ದು ಚಿಕ್ಕದಾಗಿ ಕಟ್ ಕಟ್ ಮಾಡಿ ಹಾಕಬೇಕು. ಇಲ್ಲ ಕಡ್ಡಿ ಕಡ್ಡಿ ಹಾಕಿದ್ರೆ ಬಾಯಿ ಬಾಯಿ ಕಡ್ಡಿ ಕಡ್ಡಿ ಸಿಗ್ತದೆ ಬಿರಿಯಾನಿ ತಿನ್ನಬೇಕಾದ್ರೆ. ಬರೀ ಎಲೆ ಮಾತ್ರ ಬಿಡಿಸ್ಕೊಂಡು ಹಾಕೋಬೇಕು. ಒಬ್ಬೊಬ್ಬರು ಎಲೆನ ಹಂಗಂಗೆ ಹಾಕ್ಬಿಡ್ತಾರೆ. ಬಿರಿಯಾನಿ ತಿನ್ನಬೇಕಾದ್ರೆ ಎಲೆ ಹಂಗಂಗೆ ಸಿಗ್ತಾ ಇರ್ತದೆ. ಅದು ಒಂದೆರಡು ನಿಮಿಷ ಫ್ರೈ ಮಾಡಿ ಈಗ ಅದಕ್ಕೆ ಮಸಾಲೆ ಸೇರಿಸ್ಬೇಕು. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನು ಆಲ್ರೆಡಿ ನಾನು ಚಿಕನ್ಗೆ ಹಾಕ್ಕೊಂಡಿದ್ದೆ, ಇದು ಮತ್ತೆ ಮಸಾಲೆಗೆ ಹಾಕ್ತಾ ಇರೋದು. ಎರಡು ಸ್ಪೂನ್ ಚ ಎರಡು ಸ್ಪೂನು ಎರಡೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮನೇಲೇ ಮನೇಲಿ ಮಾಡಿರಲಿಲ್ಲ, ಮನೇಲಿ ಮಾಡಿರೋ ಸ್ವಲ್ಪ ಇತ್ತು. ಪ್ಯಾಕೆಟು ಅಂಗಡಿಯಿಂದ ಪ್ಯಾಕೆಟ್ ತಂದಿದ್ದೆ, ಅದನ್ನು ಜೊತೆಗೆ ಸೇರಿಸಿ ಮಿಕ್ಸ್ ಮಾಡಿ ಎರಡೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿದೆ. ಈಗ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರು, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಖಾರ ಕರೆಕ್ಟಾಗಿ ಬಂತು. ಇದಕ್ಕೆ ಸ್ವಲ್ಪ ಜೀರಾ ಪೌಡ್ರ್ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಜೀರಾ ಪೌಡ್ರ್ ಆದರೆ ಸಾಕು. ಇದು ಮತ್ತು ಒಂದು ಅರ್ಧ ಸ್ಪೂನು ಪೆಪ್ಪರ್ ಪುಡಿ, ಪೆಪ್ಪರ್ ಪೌಡ್ರು ಸೇರಿಸ್ತಾ ಇದ್ದೀನಿ ಮಸಾಲೆಗೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಈ ಬಿರಿಯಾನಿ ಹೆಸರು ಲಾಸ್ಟಲ್ಲಿ ಹೇಳ್ತೀನಿ ಏನು ಬಿರಿಯಾನಿ ಅಂತ. Super taste. ನನ್ನ ಕೆಲಸ ಮಾಡೋ ಮನೇಲಿ ಅವರು ಅವ್ರು ಹೇಳಿದ್ರು ಈ ಥರ ಬಿರಿಯಾನಿ ಮಾಡಿ ತುಂಬ ಚೆನ್ನಾಗಿರ್ತದೆ ಅಂತ. ಅವರೇ ಹೇಳಿದ್ರು ಹೆಸ್ರು, ಏನು ಹೆಸರು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ನಾನು ಅರ್ಧ ಗಂಟೆ ನೆನೆಸಿಟ್ಟಿದ್ನಲ್ಲ ಚಿಕನ್ನು, ಮೊಸರು, ಪೆಪ್ಪರ್ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಹಾಕಿ ಅದನ್ನು ಇವಾಗ ಆ ಮಸಾಲೆಗೆ ಸೇರಿಸ್ತಾ ಇದ್ದೀನಿ.
ಸ್ವಲ್ಪ ಮೊಸರಿತ್ತಲ್ಲ, ಅದನ್ನು ತೊಳೆದು ಅದ್ರೊಳಗಡೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಇದನ್ನು ಅಕ್ಕಿ ಯಾವ್ದು ತೊಗೊಂಡಿದ್ದೀನಿ, ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಬುಲೆಟ್ ರೈಸು ನಾವು ತೊಗೊಂಡಿರೋದು ನೋಡೋದಕ್ಕೆ ಚಿಕ್ಕದಾಗಿದೆ, ಆದರೆ ಸ್ವಲ್ಪ ಟೇಸ್ಟ್ ಕಡಿಮೆ ಅದು ಅಕ್ಕಿ. ಬಾಸುಮತಿ ರೈಸಲ್ಲಾಗಿದ್ದರೆ ತುಂಬ ಚೆನ್ನಾಗಿ ಬರು ಬಾಸುಮತಿ ರೈಸಲ್ಲಿ ಏನಾದರೂ ಈ ಬಿರಿಯಾನಿ ಮಾಡ್ತು ಅಂದರೆ ಸೇಮ್ ಹೋಟೆಲ್ಗಿಂತ ಹೋಟೆಲ್ ಟೇಸ್ಟ್ ಇರ್ತಲ್ಲ, ಅದಕ್ಕೆ ಡಬ್ಬಲ್ ಟೇಸ್ಟ್ ಕೊಡುತ್ತೆ ಇದು. ಹೋಟೆಲ್ ಟೇಸ್ಟೇ ಚೆನ್ನಾಗಿರೋದಿಲ್ಲ, ಅದಕ್ಕೆ ಅದಕ್ಕಿಂತ ಮೀರಿ ಮೀರಿರುತ್ತೆ ಇದು ಟೇಸ್ಟು. ಅಷ್ಟು ಚೆನ್ನಾಗಿರ್ತದೆ ಬಿರಿಯಾನಿ ಇದು. ನಾನು ನಮ್ಮ ಮನೇಲಿರೋ ಅಕ್ಕಿನೇ ಹಾಕಿದೆ, ಬುಲೆಟ್ ರೈಸ್ ತೊಗೊಂಡಿದ್ದು ಅದೇ ಚಿಕ್ಕದಾಗಿತ್ತು ಅಂದ್ಬಿಟ್ಟು ಅದನ್ನೇ ಹಾಕಿದೆ. ಆದರೂ ಪರವಾಗಿಲ್ಲ, ಟೇಸ್ಟ್ ಅಷ್ಟೇನು ಚೆನ್ನ ಟೇಸ್ಟ್ ಬಾಸುಮತಿ ಅಷ್ಟು ಟೇಸ್ಟ್ ಬಂದಿಲ್ಲ. ಬಾಸುಮತಿ ಟ ರೈಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಇದೇ ಸೇಮ್ ಇದೇ ಮೆಥಡ್ಗೆ ಬಾಸುಮತಿ ರೈಸ್ ನೆನೆಸ್ಬಿಟ್ಟು ಹಾಕಿದ್ರೆ ಅಷ್ಟು ಚೆನ್ನಾಗಿ ಬಂದು. ನಾನು ಅಲ್ಲಿ ಕೆಲಸ ಮಾಡೋ ಮನೇಲಿ ಬಾಸುಮತಿ ರೈಸ್ ಹಾಕಿದ್ದು. ಇದಕ್ಕೆ ಒಂದು ಮೂರು ಟೊಮೊಟೊ ಸೇರಿಸ್ತಾ ಇದ್ದೀನಿ ಇವಾಗ. ಆ ಮೂರು ಟೊಮೊಟೊ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಉಪ್ಪು ಹಾಕಿದ್ದೀವಲ್ಲ, ಸ್ವಲ್ಪ ಮೆತ್ತಗಾಗೋ ತನಕ, ಚಿಕನ್ ಬೇಯೋ ತನಕನೂ ಮುಚ್ಚಿಡಬೇಕು. ಇವಾಗ ಚಿಕನ್ ಇದರಲ್ಲೇ ಬೇಯಬೇಕು, ನಾನು ನೀರೇನು ಸೇರಿಸ್ತಾ ಇಲ್ಲ. ಈಗ ಉಪ್ಪು ಖಾರ ಸ್ವಲ್ಪ ಚೆಕ್ ಮಾಡ್ಕೋಬೇಕು. ಉಪ್ಪು ಖಾರ ಇವಾಗ ಏನಾದರೂ, ಏಕೆಂದರೆ ನಾವು ಪೆಪ್ಪರ್ ಪುಡಿನೂ ಹಾಕಿರ್ತೀವಿ, ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಆಮೇಲೆ ಚಿಲ್ಲಿ ಪೌಡರ್ ಮೂರು ಸೇರಿಸ್ತಾ ಇರೋದು ಇದಕ್ಕೆ. ಖಾರ ನೋಡಿ ಹಾಕ್ಕೊಳ್ಳಿ. ಇದು ಮುಚ್ಚಿ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚಿಕನ್ ಬೇಯೋದಕ್ಕೆ ಬಿಡಬೇಕು. ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬೇಯಬೇಕಲ್ಲ. ಇವಾಗ ಇದು ಬಂದ್ಬಿಟ್ಟು ಒಂದು ಅರ್ಧ ಅರ್ಧ ಹೋಳಷ್ಟು ತೆಂಗಿನಕಾಯಿ ತಗೊಂಡು ತೆಂಗಿನಕಾಯಿ ತಗೊಂಡಿದ್ದೀನಿ. ತೆಂಗಿನಕಾಯಿನ ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ಇದು ತೆಂಗಿನಕಾಯಿ ಹಾಲು ತೆಗಿಬೇಕು. ಮಾಮೂಲಿ ಬಿರಿಯಾನಿಗೆಲ್ಲ ತೆಂಗಿನಕಾಯಿ ಹಾಲು ಹಾಕಲ್ಲ ನೋಡಿ, ಇಷ್ಟು ತಗೊಂಡಿದ್ದೀನಿ ತೆಂಗಿನಕಾಯಿನ. ಇವಾಗ ಅಕ್ಕಿ ಸೇರಿಸ್ತಾ ಇದ್ದೀನಿ ನೋಡಿ. ನಾನು ಇಲ್ಲಿ ಎರಡೂವರೆ ಕಪ್ಪು ಬುಲೆಟ್ ರೈಸ್ ಸೇರಿಸ್ತಾ ಬುಲೆಟ್ ರೈಸ್ ನೆನೆಸಿಡ್ತಾ ಇದ್ದೀನಿ ಒಂದು ಒಂದು ಹತ್ತು ನಿಮಿಷ. ಇದು ಚಿಕ್ಕದಾಗಿತ್ತಲ್ಲ ಅಕ್ಕಿ, ಅದಕ್ಕೆ ನಾನು ನಮ್ಮ ಚಿಕನ್ ಬೇಯಬೇಕಾದ್ರೆ ನೆನೆಸಿಟ್ಟೆ. ಸಾಕು, ಒಂದು ಐದು ನಿಮಿಷ ನೆನೆದ್ರೆ ಬೇಗ ಚಿಕ್ಕ ಚಿಕ್ಕದಾಗಿದೆ, ಬೇಗ ನೆಂದೋಗುತ್ತೆ ಅದು ಅಕ್ಕಿ. ನೋಡಿ, ನೆನೆಸಿ ಇಟ್ಟಿದ್ದೀನಿ ಇವಾಗ. ಇವಾಗ ಇದಕ್ಕೆ ತೆಂಗಿನಕಾಯಿ ಹಾಲು ಹಾಲು ರುಬ್ಕೊಬತ್ತೀನಿ ನೋಡಿ. ಇವಾಗ ತೆಂಗಿನಕಾಯಿ ರುಬ್ಬಿದ್ದೀನಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಅದನ್ನ ಫಿಲ್ಟ್ರ್ ಮಾಡ್ಕೋತೀನಿ. ತೆಂಗಿನಕಾಯಿ ಹಾಲನ್ನ ಸ್ವಲ್ಪ ನೀರೆಲ್ಲ ಸೇರಿಸ್ಬಿಟ್ಟು, ಇವಾಗ ಹಾಲು ಬೇಕಲ್ಲ, ಅದಕ್ಕೆ ತೆಂಗಿನಕಾಯಿ ರುಬ್ಬಿ ಹಾಲು ತೆಗಿತೀನಿ ಇವಾಗ. ಲಾಸ್ಟ್ ವೀಡಿಯೋದಲ್ಲಿ ಯಾರೋ ಕೇಳಿದ್ರು ತೆಂಗಿನಕಾಯಿ ಹಾಲು ಹೇಗೆ ತೆಗಿಯೋದು ಅಂತ. ತೆಂಗಿನಕಾಯಿ ಪೀಸ್ ಮಾಡಿ ಮಿಕ್ಸಿಗೆ ಹಾಕಿ ನೋಡಿರಿ, ಈ ಥರ ಫಿಲ್ಟ್ರ್ ಮಾಡಿದ್ರೆ ಅದೇ ಹಾಲು, ತೆಂಗಿನಕಾಯಿ ಹಾಲು. ಈ ಥರ ಟೀನೂ ಕೂಡ ಮಾಡ್ತಾರೆ ಗೊತ್ತಾ, ಈ ತ ತೆಂಗಿನಕಾಯಿ ಹಾಲಲ್ಲಿ ತುಂಬ ರುಚಿಯಾಗಿರ್ತದೆ ಆ ಟೀ. ಇದನ್ನು ಈ ಥರ ಫಿಲ್ಟ್ರ್ ಮಾಡಿ ಅದು ತೊಕ್ಕೆಲ್ಲ ತೆಗೆದುಬಿಡ್ಬೇಕು. ತೆಂಗಿನಕಾಯಿದು ಅದು ವೇಸ್ಟೆಲ್ಲ ಹಾಕ್ಬಾರ್ದು, ಬರೀ ಹಾಲು ಮಾತ್ರ ತಗೋಬೇಕು.
ಚೆನ್ನಾಗಿ ಎರಡು ಎರಡು ಸಲ ಹಾಲು ತೆಗಿಬೋದು ಅದನ್ನು. ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಮ್ಗೆ ಎಷ್ಟು ನೀರು ಬೇಕು, ಯಾಕೆ ಬಿರಿಯಾನಿಗೆ ಎಷ್ಟು ನೀರು ಬೇಕು ಅಷ್ಟು ಹಾಲು ಸೇರಿಸ್ಬೋದು ಇದಕ್ಕೆ. ನೀರು ಹಾಕಿ ನೀರು ಹಾಕಿ ಫ್ರೆಶ್ ತೆಂಗಿನಕಾಯಿ ಒಡೆದ್ಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಹಾಲು. ಇದು ಮನೇಲಿ ಒಡೆದು ಇಟ್ಬಿಟ್ಟಿದೆ ಫಸ್ಟೇ ಫ್ರಿಜ್ಜಲ್ಲಿ, ಅದೇ ಅದೇ ತೆಂಗಿನಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಬೆ ಹೊಸ್ದಾಗಿ ತೆಂಗಿನಕಾಯಿ ಏನಾದ್ರು ಹೊಡಿತೀವಲ್ಲ, ಅದರಲ್ಲಿ ಹಾಲು ಇನ್ನೂ ಚೆನ್ನಾಗಿ ಬರುತ್ತಲ್ಲ, ಅದನ್ನೂ ಹಾಕೊಂಡ್ರೆ ಇನ್ನೂ ಇನ್ನೂ ರುಚಿ ಇರ್ತದೆ ಹಾಲದು. ವೇಸ್ಟ್ ಮಾಡಬಾರ್ದು, ಕ್ಲೀನಾಗಿ ನೀರು ಹಾಕಿ ಚೆನ್ನಾಗಿ ಹಾಲು ತೆಗಿಬೇಕು ಅದನ್ನು ಹಿಂಡಿ. ಇದು ಬಂದ್ಬಿಟ್ಟು ನಾನು ಎರಡೂವರೆ ಕಪ್ಪು ರೈಸ್ ರೈಸ್ ಹಾಕೊಂಡಿದ್ನಲ್ಲ, ಇವಾಗ ಅಳತೆ ಮಾಡಿ ನೀರು ಹಾಕಬೇಕು ಇವಾಗ ಬಿರಿಯಾನಿಗೆ. ಅರ್ಧ ಗಂಟೆ ಆವಾಗಲೇ ಅಕ್ಕಿ ನೆನೆಸಿಟ್ಟಿದ್ದೀನಿ ನೋಡಿ, ಹಾಲು ಇಷ್ಟು ಬಂದಿದೆ. ಇದು ಬಂದು ಒಂದು ಮುಕ್ಕಾಲು ಒಂದು ಮೂರು ಮುಕ್ಕಾಲು ಕಪ್ಪು ಹಾಲು ಬಂತು ಇದು. ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕಿದ್ನಲ್ಲ, ಇಲ್ಲ ಒಂದೇ ಕಪ್ ಬರೋದು ಅದು. ನೀರು ನೀರು ಸೇರಿಸಿದ್ದೀನಿ ನಾನು ಜಾಸ್ತಿ. ನಾನು ಯಾವುದೇ ಪಾತ್ರೆ ಇದು ಯೂಸ್ ಮಾಡಿದ್ರು ನಾನು ಅಲ್ಲಲ್ಲೇ ವಾಶ್ ಮಾಡಿ ಇಟ್ಬಿಡ್ತೀನಿ, ಇಲ್ಲಾಂದರೆ ಪಾತ್ರೆಗಳು ಜಾಸ್ತಿ ಆಗುತ್ತೆ ಇಲ್ಲಾಂದರೆ. ನೋಡಿ ಬೇಯ್ತಾ ಇದೆ, ಹತ್ತು ನಿಮಿಷ ಆಯಿತು. ಚಿಕನ್ ಸಾಫ್ಟಾಗಿ ಆಗೋಯ್ತು, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಬ ಇಷ್ಟ ಆಯ್ತಲ್ಲ ಇದು ಇದು ಇಷ್ಟೇ ಆಫ್ ಮಾಡಿಬಿಟ್ಟು ತಿನ್ಬೋದು. ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಚಿಕನ್ ಟೇಸ್ಟ್ ಇದು. ಬೇರೆ ಏನು ನಾವು ಇಷ್ಟೇ ಮಸಾಲೆ ಚಿಕನ್ ಫ್ರೈ ಮಾಡ್ಕೊಬೋದು ಇದನ್ನು. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಹಾಕಿ ಹಾಲು ಹಾಕ್ಬಿಟ್ಟು ಅಕ್ಕಿ ಹಾಕಿದ್ರೆ ಬಿರಿಯಾನಿ, ಇಲ್ಲಾಂದ್ರೆ ಹಂಗೆ ತಿಂತೀವಿ ಅಂದರೆ ಚಿಕನ್ ಫ್ರೈ. ಚೆನ್ನಾಗಿ ಕರೆಕ್ಟಾಗಿ ಬೆಂದಿದೆ ಚಿಕನ್, ಟೇಸ್ಟ್ ಮಾಡಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬಂದಿದೆ. ಇವಾಗ ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪಿನ ಕಡಿಮೆ ಏನಾರು ಆಯಿತು ಅಂದರೆ ಉಪ್ಪು ಉಪ್ಪು ಸೇರಿಸ್ಕೋಬೇಕಷ್ಟೆ. ನೋಡಿ ಈ ಗ್ಲಾಸಲ್ಲಿ ಅಕ್ಕಿ ಅಕ್ಕಿ ಎರಡೂವರೆ ಕಪ್ ಅಕ್ಕಿ ಹಾಕಿದ್ನಲ್ಲ, ಇವಾಗ ಹಾಲು ಎಷ್ಟು ಬಂತು ಅಂತ ಅಳತೆ ಮಾಡ್ತಾಯಿದ್ದೀನಿ. ಒಂದು ಮುಕ್ಕಾಲು ಕಪ್ಪು ಬಂತು. Jhamana Biriyani ಇದು, Jhamana Biryani, super taste Jhamana Biryani. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. Jhamana Biriyani ಅಂತೆ. ನಾನು ಮುಸ್ಲಿಂ ಮನೇಲಿ ಒಂದು ಮನೇಲಿ ಅಡುಗೆ ಮಾಡ್ತೀನಲ್ಲ, ಅವ್ರು ಹೇಳ್ಕೊಟ್ಟಿದ್ದು Jhamana Biriyani ಅಂತ ನಮ್ಮ ಕಡೆ ಮಾಡ್ತಾರೆ ಆಂಧ್ರದಲ್ಲಿ. ಆಂಧ್ರ ಅಲ್ಲಪ್ಪ, ತಿಮ್ಮೆ ಇದು ಯಾವುದೋ ಊರು ಹೇಳಿದ್ರು ಅವ್ರು, ಆ ಊರು ಆ ಊರಲ್ಲಂತೆ. ನೋಡಿ ಇವಾಗ ನಾನು ಅಕ್ಕಿ ಅಕ್ಕಿ ಎಷ್ಟು ತಗೊಂಡಿದ್ದೆ, ಇವಾಗ ನಾನು ಎಷ್ಟು ಹಾಕಿದೆ ಗೊತ್ತಾ? ಎರಡೂವರೆ ಕಪ್ಪು ರೈಸ್ ತಗೊಂಡಿದ್ನಾ, ಎರಡೂವರೆ ಕಪ್ಪಿಗೆ ನಾನು ಐದು ಕಪ್ಪು ನೀರು ಸೇರಿಸ್ಬೇಕು. ಆದರೆ ನಾನು ಐದು ಕಪ್ಪು ನೀರು ಸೇರಿಸಿಲ್ಲ. ಇಲ್ಲಿ ಬಂದ್ಬಿಟ್ಟು ನಾನು ನಾಲ್ಕು ಕಪ್ಪು ನಾಲ್ಕು ಕಪ್ಪು ಅಂದರೆ ನಾಲ್ಕಕ್ಕಿಂತ ಸ್ವಲ್ಪ ಕಮ್ಮಿ, ಒಂದು ಮೂರು ಮುಕ್ಕಾಲು ಸೇರಿಸಿದ್ದೀನಿ. ಒಂದು ಕಾಲು ಕಪ್ಪು ಕಡಿಮೆ ಮಾಡಿದ್ದೀನಿ. ಯಾಕೆಂದರೆ ಅದು ಬುಲೆಟ್ ರೈಸ್ ಅಲ್ಲ, ಚಿಕ್ಕದಾಗಿರ್ತದಲ್ವ, ಬೇಗ ಬೆಂದೋಗುತ್ತೆ ಅನ್ನ. ಅದಕ್ಕೆ ಆಮೇಲೆ ಮಸಾಲೆಲೂ ಅಲ್ವ, ಚಿಕನಲ್ಲಿ ಇರ್ತಲ್ಲ ಮಸಾಲೆ, ಅದರಲ್ಲೂ ನೀರಿರುತ್ತೆ. ಅದನ್ನ ನೋಡಿಬಿಟ್ಟು ನಾವು ನೀರು ಸೇರಿಸ್ಬೇಕು. ಆವಾಗಲೇ ನಮಗೆ ಉದುರು ಉದುರಿಯಾಗಿ ಬಿರಿಯಾನಿ ಬರೋದು. ಇಲ್ಲಾಂದರೆ ಸ್ವಲ್ಪ ಮುದ್ದೆ ಆಯಿತು ಅಂದರೆ ಟೇಸ್ಟ್ ಹೊರ್ಟೋಗುತ್ತೆ. ಅದಕ್ಕೆ ಇವಾಗ ಒಂದು ಅರ್ಧ ಅರ್ಧ ನಿಂಬೆಹಣ್ಣಷ್ಟು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನೀರು ಹಾಕೋದೇ ಇಂಪಾರ್ಟೆಂಟ್ ಇದಕ್ಕೆ. ನಾವು ಬಿರಿಯಾನಿಗಂತೂ ಅಳ ಅಳತೆ ಮಾಡಿ ಅದು ದಯವಿಟ್ಟು ಹಾಕಬೇಡಿ. ಒಂದು ಕಪ್ಪು ರೈಸ್ ತಗೊಂಡ್ರೆ ಎರಡು ಕಪ್ ನೀರು ಸೇರಿಸ್ಬೇಡಿ, ಯಾಕೆಂದರೆ ಚಿಕನಲ್ಲಿ ನೀರಿರುತ್ತೆ. ಒಂದು ಕಪ್ಪು ರೈಸ್ ತಗೊಂಡ್ರೆ ಅರ್ಧ ಕಪ್ಪಕ್ಕೆ ನೀರು ಕಡಿಮೆ ಮಾಡಿರಿ, ಆವಾಗ ಉದುರಿ ಉದುರಿಯಾಗಿ ಚೆನ್ನಾಗಿ ಬರುತ್ತೆ. ನಾನು ಬಾಸುಮತಿ ರೈಸಲ್ಲಿ ಮಾಡಿದ್ನಲ್ಲ, ಅವ್ರ ಮನೇಲಿ ಎರಡು ಕಪ್ಪು ಮಾಡಿಸಿದ್ರು. ಎರಡು ಕಪ್ಗೆ ನಾಲ್ಕು ಕಪ್ಪು ಸೇರಿಸ್ಬೇಕಾಗಿತ್ತು. ನೋಡಿ, ಉಪ್ಪು ಸ್ವಲ್ಪ ಕಡಿಮೆ ಆಯಿತು, ಉಪ್ಪು ಸೇರಿಸ್ತಾ ಇದ್ದೀನಿ. ನಾಲ್ಕು ಕಪ್ಪು ನೀರು ಹಾಕಬೇಕಾಯ್ತು. ನಾನು ಎಷ್ಟು ಹಾಕಿದೆ ಗೊತ್ತಾ? ಒಂದೂವರೆ ಕಪ್ ನೀರು ಹಾಕಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಯಾಕೆಂದರೆ ಮಸಾಲೆಯಲ್ಲಿ ಫುಲ್ ನೀರಿರುತ್ತೆ ನೀರಿರುತ್ತೆ ಚಿಕನಲ್ಲಿ. ನಾವು ಟೊಮೊಟೊ ಮೊಸರು ಹಾಕಿರ್ತೀವಲ್ಲ, ನೀರು ತುಂಬ ಇರ್ತದೆ. ಅದಕ್ಕೆ ಅದು ನೋಡ್ಬಿಟ್ಟು ನಾವು ನೀರು ಹಾಕೋಬೇಕು. ಒಂದು ಎರಡು ಕಪ್ಗೆ ಒಂದೂವರೆ ಕಪ್ ನೀರು ಅಷ್ಟೇ ಹಾಕಿದ್ದು ನಾನು. ಮಸಾಲೆಯಲ್ಲಿ ಕರೆಕ್ಟ್ ಮಸಾಲೆಯಲ್ಲಿ ನೀರಿತ್ತಲ್ಲ, ಕರೆಕ್ಟಾಗಿ ಬಂದಿತ್ತು ಅವಾಗ. ಇದು ನಾನು ಮೊಸರು ಬಜ್ಜಿಗೂ ರೆಡಿ ಮಾಡ್ಕೋತಾ ಇದ್ದೀನಿ. ಮೊಸರು ಬಜ್ಜಿ ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ. ಬಿರಿಯಾನಿ ಮಾಡಿದ್ಮೇಲೆ ಮೊಸರು ಬಜ್ಜಿ ಇರಲೇಬೇಕು. ಒಂದು ಈರುಳ್ಳಿ ಕಟ್ ಮಾಡಿದೆ, ಒಂದು ಟೊಮೊಟೊ ಕಟ್ ಮಾಡಿದೆ. ಸೌತೆಕಾಯಿ ಇರಲಿಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮೊಸರು ಬಜ್ಜಿ ಮಾಡಿಕೊಂಡೆ. ಅನ್ನ ರೆಡಿ ಆಗ್ತಾಯಿದೆ. ಅದು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಮೊಸರು ಬಜ್ಜಿ ರೆಡಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ನೋಡಿ, ಬೇಯ್ತಾದೆ. ಈ ಟೈಮ್ಗೆ ನಾವು ಅಕ್ಕಿ ಸೇರಿಸ್ಬೇಕು ಇವಾಗ. ತೆಂಗಿನಕಾಯಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗೊತ್ತಾ? ತುಂಬ ಟೇಸ್ಟ್ ಚೆನ್ನಾಗಿತ್ತಪ್ಪ. ನೆಕ್ಸ್ಟ್ ನಾನು ಬಿರಿಯಾನಿ ಮಾಡಿದ್ರೆ ನಾನು ಇದೇ ಥರ ಇನ್ಮೇಲೆ ಮಾಡೋದು. ಆ ಆ ಥರ ಬಿರಿಯಾನಿ ಮಾಡಬಾರ್ದು ಅಂತ. ಬಿರಿಯಾನಿ ತಿನ್ ತಿಂದರೆ ರುಚಿ ಇರಬೇಕು ಬಾಯಿಗೆ, ಆವಾಗಲೇ ಬಿರಿಯಾನಿ ತಿನ್ನೋದು ತಿನ್ನಂಗೆ ಆಗೋದು. ಈಗ ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ದೆನಲ್ಲ, ಹತ್ತು ನಿಮಿಷ ಅಕ್ಕಿ ನೆಂದಿದೆ ಅದು. ಇವಾಗ ಹುಷಾರು ನಿಧಾನಕ್ಕೆ ತಿರುಗಿಸ್ಬೇಕು ನಾವು, ಯಾಕೆ ಅಕ್ಕಿ ಒಡೆ ಒಡೆದೋಗುತ್ತೆ. ನಾವು ಫಾಸ್ಟ್ ಮಾಡಿದ್ದೀವಿ ಸ್ವಲ್ಪ. ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ ಇವಾಗ. ಹೈ ಫ್ಲೇಮಲ್ಲಿ ಕುದಿ ಬರೋ ತನಕ ಹೈ ಫ್ಲೇಮಲ್ಲಿ ಐದು ನಿಮಿಷ ಇಡಬೇಕು. ಯಾವಾಗ ಕುದಿ ಬಂತು ಆವಾಗ ಫುಲ್ ಸಿಮ್ ಮಾಡಬೇಕು. ನೋಡಿ, ರೆಡಿ ಆಯಿತು. ಹತ್ತು ನಿಮಿಷ ಬಿಟ್ಟಿದೆ ಸಿಮ್ಮಲ್ಲಿ. ನೋಡಿ ಯಾವ ಥರ ಉದುರುದುರಿಯಾಗಿ ಬಂದಿದೆ. Jhamana Biriyani ಸೂಪರ್ ಟೇಸ್ಟ್. ನೀವೊಂದು ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್.
ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರದೇ ವೀಡಿಯೋ ನೋಡಿದ್ರು ಅಷ್ಟೇ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿದ್ಮೇಲೆ ಪೂರ್ತಿಯಾಗಿ ವೀಡಿಯೋ ನೋಡಿ. ನೋಡಿ, ತಟ್ಟೆಗೆ ಸರ್ವ್ ಮಾಡಿದ್ದೀನಿ. ಯಾವ ಥರ ಬಂದಿದೆ ಬಿರಿಯಾನಿ ನೋಡಿದ್ರೇ ತಿನ್ನಬೇಕು ಅನಿಸ್ತದಲ್ವ? Super taste, super Jhamana biryani, super taste. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.